ನಮಸ್ಕಾರ ವೀಕ್ಷಕರೇ, ನಿಮಗೆಲ್ಲರಿಗೂ ನನ್ನ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ನಿನ್ನೊಲವಿನ ಆಸರೆಯಲ್ಲಿ ಭಾಗ 154ರ PROMO. ಆಸೆಯ ಕಂಗಳಿಂದ ಅವಳನ್ನೇ ನೋಡುತ್ತಾ ಪ್ರಶ್ನಿಸಿದಾಗ, ರೈಟ್ ಟೈಮ್ ರೈಟ್ ಪ್ಲೇಸಲ್ಲಿ ಆ ಕ್ರೆಡಿಟ್ ಯಾರಿಗೆ ಅರ್ಪಿಸಬೇಕು ಅವರಿಗೆ ಅರ್ಪಿಸ್ತೀನಿ. ಬೇಜಾರು ಮಾಡ್ಕೋಬೇಡ ಸ್ವೀಟ್ ಹಾರ್ಟ್, ನಿಂಗೂ ಹೇಳ್ತೀನಿ ವಾರೆ ಕಣ್ಣಿನಿಂದ ಅವನತ್ತ ನೋಡುತ್ತಾ ಹೇಳಿದಳು ಸನ್ನಿಧಿ. ಪಾಪ ನಮ್ಮಮ್ಮ ನಮ್ಮಿಬ್ಬರ ಕಾಟ ತಡೀಲಾರ್ದೆ ಅಳ್ತಾ ಕೂತಿರ್ತಾಳೆ. ಡ್ಯಾಡಿನ ಕಾಣದೆ ವಿರಹ ವೇದನೆ ಅನುಭವಿಸ್ತಾ ತುಂಬ ಕಷ್ಟಪಡ್ತಾ ಇರೋಳಿಗೆ ನಾವು ತೊಂದರೆ ಕೊಡಬಾರ್ದು ಅಂತ ಶಯನಗೃಹದಲ್ಲಿ ಪವಡಿಸಿದ್ರಾ ನಮ್ಮ ಮಕ್ಕಳು. ನನ್ನ ಮಕ್ಕಳಿಗೆ ಡ್ಯಾಡಿ ಮೇಲೆ ಪ್ರೀತಿನೋ ಅಮ್ಮನ ಮೇಲೆ ಕರುಣೆನೋ? ಯಾಕೆಂದರೆ ಎಲ್ಲರೂ ಅಳ್ತಾ ಕೂತ್ರೆ ಡ್ಯಾಡಿ ಯಾರನ್ನ ಸಮಾಧಾನ ಮಾಡೋದು? ಆ ಮಕ್ಕಳಿಗೆ ನಮ್ಮಮ್ಮ ಇನ್ನೂ ನಮ್ಮ ಹಾಗೆ ಅಳುಮುಂಜಿ ಹಾಗೆ ಆಡ್ತಾಳೆ ಅಂತ ಗೊತ್ತಾಗಿದೆ ಅನ್ಸುತ್ತೆ ಅವನು ಪರಿಸ್ಥಿತಿಯನ್ನು ತಿಳಿಗೊಳಿಸಲೋಸ್ಕರ ಅವಳನ್ನು ಛೇಡಿಸಿದ. ಯು ನಾಟಿ, ನಿಂಗೆ ಸಮಯ ಸಂದರ್ಭ ಸಿಕ್ಕಾಗಲೆಲ್ಲ ನನ್ನ ಕಾಲೆಳೆಯೋಕೆ ಕಾಯ್ತಾ ಇರ್ತೀಯ. Yes, you are correct Vedant. ಆಗ ನಿನ್ನ ಮಗಳೇ ಹೇಳಿದ್ದು, ನಾನು ಮನೆಗೆ ಬರೋ ಹೊತ್ತಲ್ಲಿ ಗಲಾಟೆ ಮಾಡ್ತಾ ಇದ್ರೆ ನನಗೆ ಕಷ್ಟ ಆಗುತ್ತೆ. ನನಗೆ ಅಮ್ಮನ ಜೊತೆ ಟೈಮ್ ಸ್ಪೆಂಡ್ ಮಾಡೋಕೆ ಕಷ್ಟ ಆಗುತ್ತೆ ಅಂತ ಡ್ಯಾಡಿ ಹೇಳಿದ್ದಾರೆ ಅಂದ್ಲು ಎನ್ನುತ್ತಾ ತನ್ನ ಪಕ್ಕದಲ್ಲಿ ನಿಂತು ಮೋಹಕ ನಗು ಬೀರುತ್ತಾ ಅವಳನ್ನು ತನ್ನ ಕಣ್ಣುಗಳಲ್ಲಿ ತುಂಬಿಸಿಕೊಳ್ಳುತ್ತಿದ್ದವನ ಗಿಳಿಕೆನ್ನೆಯನ್ನು ಮೃದುವಾಗಿ ಹಿಂಡುತ್ತಾ ಹೇಳಿದ್ದಳು ಸನ್ನಿಧಿ. ಅವನ ಬಾಣವನ್ನು ಅವನಿಗೆ ತಿರುಗಿಸಿಬಿಟ್ಟಿದ್ದಳು. ಸಾನು, ನೀನು ಈಗೀಗ ತುಂಬ ಮಾತು ಕಲೀತಾ ಇದ್ದೀಯಾ. ಇನ್ಮುಂದೆ ನಿನ್ನ ಹತ್ರ ಮಾತಾಡಬೇಕಾದ್ರೆ ತುಂಬ ಕೇರ್ಫುಲ್ ಆಗಿರಬೇಕು ಕಣ್ಣು ಮಿಟುಕಿಸುತ್ತಾ ಅವಳನ್ನು ಬರಸೆಳೆದು ಅಪ್ಪಿಕೊಂಡ. ಅವನ ಒಲವು ತುಂಬಿದ ಬಿಸಿ ಅಪ್ಪುಗೆ ಹಿತವಾಗಿತ್ತು ಸಾನುಗೆ. ನನ್ನ ರೇಗಿಸ್ತೀಯಾ? ಎಷ್ಟು ಬೇಕಾದರೂ ರೇಗಿಸು. ನನಗೆ ಈಗ ನಿನ್ನ ಜೊತೆ ಜಗಳ ಆಡೋಕೆ ಮೂಡಿಲ್ಲ. ನಿನ್ನ ಈ ಪ್ರೀತಿ ನನಗೆ ಶಾಶ್ವತವಾಗಿ ಸಿಕ್ಕಿದ್ರೆ ಸಾಕು, ಬೇರೇನೂ ಬೇಡ ವೇದಾಂತ್ ಎಂದವಳ ಕಣ್ಣುಗಳು ಕೊಳಗಳಾಗಿದ್ದವು. ವೇದಾಂತ್ನ ತುಟಿಗಳು ಅವಳ ಕೆನ್ನೆಯ ಮೇಲೆ ದಾಳಿ ಮಾಡುತ್ತಿದ್ದಾಗ ಅದನ್ನು ತನ್ಮಯಳಾಗಿ ಅನುಭವಿಸುತ್ತಾ ತನ್ನ ಮುಖವನ್ನು ಅವನಿಗೆ ಅರ್ಪಿಸಿಕೊಂಡವಳ ತುಟಿ ಅರೆಬಿರಿದು ಅವಳ ತುಟಿಯಂಚಿನಲ್ಲಿ ಕಿರುನಗು ಲಾಸ್ಯವಾಡಿತು. ಮುಂದಿನ ಸಂಚಿಕೆಯಲ್ಲಿ ನಿರೀಕ್ಷಿಸಿ. Thank you for watching.